ಗ್ರಾಮದಲ್ಲಿ ವ್ಯವಸ್ಥಿತವಾದ ಮೂಲಸೌಕರ್ಯಗಳು ಇಲ್ಲದೆ ಸಾರ್ವಜನಿಕರ ಪರದಾಟ. ಇದೊಂದು ಗ್ರಾಮದಲ್ಲಿ ಹದಿನೈದು ವರ್ಷದಿಂದ ನಮ್ಮೂರಿಗೆ ರಸ್ತೆನೇ ಹಾಕಿಲ್ಲ ಹಾಗೂ ಕುಡಿಯುವ ನೀರು ಫ್ಲೋರೈಡ್ ಯುಕ್ತ ನೀರನ್ನೇ ಕುಡಿಯುವ ಪರಿಸ್ಥಿತಿ ಬಂದಿದೆ ಎಂದು ಊರಿನ ಗ್ರಾಮಸ್ಥರು ಗಂಭೀರ ಆರೋಪ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಹೌದು, ಈ ಘಟನೆಗಳು ಎಲ್ಲ ಬೆಳಕಿಗೆ ಬಂದಿರುವುದು ಕೋಲಾರ ತಾಲೂಕಿನ ಹೇಳೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಮಾರೇನಹಳ್ಳಿ ಗ್ರಾಮದಲ್ಲಿ. ಸುಮಾರು ವರ್ಷಗಳಿಂದ ನಮ್ಮ ಊರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದು, ಗ್ರಾಮದಲ್ಲಿ ಸರಿಯಾಗಿ ರಸ್ತೆ ಇಲ್ಲದೆ ಅಪಘಾತಗಳು ಆಗುತ್ತಿದ್ದು, ಮಳೆ ಬಂದ್ರೆ ಓಡಾಡಲು ಸಹ ಆಗದೆ ತೊಂದರೆ ಅನುಭವಿಸುತ್ತಿದ್ದು, ಊರಿನ ಎಲ್ಲ ಬೀದಿಗಳಲ್ಲಿ ಚರಂಡಿಯನ್ನ ಸ್ವಚ್ಛತೆ ಮಾಡದೆ ನಕಲಿ ಬಿಲ್ ಮಾಡಿ ಹಣ ದೋಚುತ್ತಿದ್ದಾರೆ ಹಾಗೂ ಗ್ರಾಮಕ್ಕೆ ಬೀದಿ ದೀಪಗಳು ಸರಿಯಾಗಿ ಇಲ್ಲದೆ ಕತ್ತಲಲ್ಲಿಯೇ ವಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಅದಲ್ಲದೆ ಗ್ರಾಮಕ್ಕೆ ಒಂದು ನಾಲ್ಕು ಬೋರ್ವೆಲ್ಗಳು ಇದ್ದು, ಚೆನ್ನಾಗಿ ಇರುವಂತಹ ಬೋರ್ವೆಲ್ ಬಿಟ್ಟು ಫ್ಲೋರೈಡ್ ಯುಕ್ತ ನೀರನ್ನ ಗ್ರಾಮಕ್ಕೆ ಕೊಡುತ್ತಿದ್ದು, ಆ ನೀರನ್ನ ಕುಡಿದು ಇಲ್ಲ ಸಲ್ಲದ ಕಾಯಿಲೆಗಳು ಬರುತ್ತಿವೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛತೆ ಮಾಡದೆ ವಾಸನೆ ಬರುತ್ತಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜಾಣ ಕುರುಡರಂತೆ ನಮಗೆ ಸಂಬಂಧವಿಲ್ಲ ಈ ರೀತಿಯ ವರ್ತನೆ ಮಾಡುತ್ತಿದ್ದಾರೆ. ಪಿಡಿಒ ಅವರನ್ನ ಕೇಳಿದ್ರೆ ನಿಮ್ಮ ಗ್ರಾಮ ನ್ಯಾಯಾಲಯದಲ್ಲಿ ಜಮೀನಿಗೆ ಸಂಬಂಧಪಟ್ಟ ಪ್ರಕರಣ ಇರುವುದರಿಂದ ನಿಮ್ಮ ಗ್ರಾಮದಲ್ಲಿ ಗ್ರಾಮ ಠಾಣಾ ಬಿಟ್ಟು ಸರ್ವೆ ನಂಬರ್ ಖಾತೆಗಳು ಇರುವುದರಿಂದ ನಾವು ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ವಿಷಯದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಗಳನ್ನ ಪರಿಹರಿಸಲು ಮನವಿ ಮಾಡಿದ್ದಾರೆ. Venkatesh, N K S T V four news, Kolar.
ಜವಾಬ್ದಾರಿ.
ಮಾರನಹಳ್ಳಿ ಹೋಳೂರು ಪಂಚಾಯತಿ ಕುಡಿಯೋ ನೀರು ಚೆನ್ನಾಗಿಲ್ಲ. ವ್ಯವಸ್ಥೆ ಅದು ಕುಡಿಯೋ ನೀರು ವ್ಯವಸ್ಥೆ ಚೆನ್ನಾಗಿಲ್ಲ. ಇನ್ನು ರೋಡ್ ಮಳೆ ಬಿದ್ದರೆ ಓಡಾಡಕ್ಕೆ ಸರಿ ಇಲ್ಲ, ತೊಂದರೆ ಆಗ್ತದೆ. ಹ್ಞೂ ಮೊನ್ನೆ ಪಾಪ ಯಾರೋ ಬಂದು ಈ ಕಡೆ ಫಂಕ್ಷನ್ ಐತೆ, ಬಿದ್ದೋದ್ರು ಇಲ್ಲಿ ಗಾಡಿ.
ನಮ್ಮ ಹೆಸರು ಸುರೇಶ್ ಅಂತ, ಮಾರೇನಹಳ್ಳಿ ಗ್ರಾಮ, ಹೋಳೂರು ಪಂಚಾಯಿತಿ. ಪಂಚಾಯಿತಿ ಕಡೆಯಿಂದ ಏನೇ ಆಗಲಿ ಅಭಿವೃದ್ಧಿ ಕೆಲಸ ಒಂದೂ ಆಗಿಲ್ಲ. ಇಪ್ಪತ್ತು ವರ್ಷದಿಂದ ಒಂದು ಚರಂಡಿ ಆಗಲಿ, ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಬೀದಿ ದೀಪ ಆಗಲಿ, ಬೇರೆ ಏನೇ ಥರ ಮಾರೇನಹಳ್ಳಿ ಗ್ರಾಮಕ್ಕೆ ಯಾವುದೂ ಒಂದು ಕೂಡ ಸ್ಪಂದಿಸಿಲ್ಲ ಅವರು.
ರಸ್ತೆ ಕೂಡ ಇಲ್ಲ.
ರಸ್ತೆ, ಇನ್ನು ಕುಡಿಯೋ ನೀರು ಮೇಯ್ನು, ಕುಡಿಯೋ ನೀರು ಒಂದೂ ಚೆನ್ನಾಗಿಲ್ಲ. ಒಂದು ಬೋರ್ ಚೆನ್ನಾಗೈತೆ, ಮೋಟ್ರ್ ಬಿಟ್ಟು ಆರು ತಿಂಗಳಾಗೈತೆ, ಇವತ್ತು ಕನೆಕ್ಷನ್ ಇಲ್ಲ. ಅದು ಬೋರೇನೋ ನಾಲ್ಕೈತೆ, ಪ್ರಯೋಜನನೇ ಇಲ್ಲ.
ನಾಲ್ಕು ಬೋರ್ಗಳಿದಾವೆ.
ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ನಮಗೆ. ಊರಿನ ಮೂಲ ಸೌಕರ್ಯಗಳು ಎಲ್ಲ ಒಂದು ಕಡೆಯಿಂದ ಮೂಲ ಸೌಕರ್ಯಗಳು ಆದ್ಯತೆ ಆಗಬೇಕು. ಎಲ್ಲ ಆಗಿಲ್ಲ ಅಂದರೆ ಮಂಡಲ್ಗೆ ನಾವು ಹೋಗಿ ಮುತ್ತಿಗೆ ಹಾಕ್ತೀರಿ. ಇದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀರಿ ಇವಾಗ ಅಷ್ಟೇ ನಾವು.
ಅರ್ಚನಾ, ನಮ್ಮ ಮಾರೇನಹಳ್ಳಿ ಹೋಳೂರು ಗ್ರಾಮ ಪಂಚಾಯತಿ. ಇಪ್ಪತ್ತು ವರ್ಷದಿಂದ ಆಗೈತಿ. ಇಲ್ಲಿ ಚರಂಡಿಗಳಾಗಿಲ್ಲ, ರೋಡ್ ವ್ಯವಸ್ಥೆ ಆಗಿಲ್ಲ. ಎಲ್ಲ ಪಾಪ ಲೇಡೀಸ್ ಎಲ್ಲ ಬಿದ್ದೋಗ್ತಾ ಇದ್ದಾರೆ. ಚರಂಡಿ ನೀರು ಎಲ್ಲಿ ಹೋಗಕ್ ದುರಸ್ತಿಗಳಾಗ್ತಾ ಇದೆ.
ಅಂತ ನಾನು ಇದೇ ಊರಿನ ವಾಸಸ್ಥ ವಾಸಸ್ಥ ಸುಮಾರು ಅಂದರೆ ಇಪ್ಪತ್ತು ವರ್ಷ ಆಗೈತೆ ನಮ್ಮೂರಲ್ಲಿ ಯಾವುದೇ ಒಂದು ಕಾರ್ಯ, ಒಂದು ಕ ಒಂದು ರೋಡ್ ಆಗಲಿ ಇದಾಗಲಿ ವ್ಯವಸ್ಥೆ ಮಾಡಿ ಚರಂಡಿಗಳು ಕೆಲವು ಮಾತ್ರ ಕ್ಲೀನ್ ಮಾಡ್ತಾರೆ, ಆ ಕಡೆ ಈ ಕಡೆ ಎಲ್ಲ ಬಿಟ್ಬಿಟ್ಟು ಬಿಲ್ ಮಾಡ್ಕೊಂಡಿದ್ದಾರೆ. ಆರು ತಿಂಗಳಾಗೈತೆ ಬಸ್ ಸ್ಟ್ಯಾಂಡಲ್ಲಿ ಲೈಟ್ ಹೋಗಿ, ಇದುವರೆಗೂ ಅದ್ರ ಬ ಅದ್ರ ಗಮನ ಒಬ್ಬರು ಇದು ಮಾಡಿಲ್ಲ. ನೋಡಿ, ಮೂರು ದಿನದಿಂದ ಡೈರಿಯಲ್ಲಿ ಕರೆಂಟ್ ಇಲ್ಲ, ಬ ಊರನ್ನೋದು ಗೊತ್ತಾಗ್ತಾ ಇಲ್ಲ. ನೀವು ನೋಡಿರ್ಬೋದು, ಎಲ್ಲ ಎಲ್ಲ ವಿಡಿಯೋ ಮಾಡಿ ಎಲ್ಲ ಹಾಕಿದ್ದಾರೆ ನೆನ್ನೆ ಎಲ್ಲ. ದಯವಿಟ್ಟು ಇದನ್ನು ನಮ್ಮ ಊರಲ್ಲಿ ಇರ್ತಕ್ಕಂಥ ಈ ವ್ಯವಸ್ಥೆಯನ್ನು
ಸಮಸ್ಯೆ ಇದೆ ಅಂತ ಮನವಿ ಕೊಟ್ಟಿದ್ರೆ ಯಾರಿಗಾದ್ರು?
ಕೊಟ್ಟು ಎಲ್ಲ ಹೇಳ್ತಾ ಇದ್ದೀರಿ, ಒಬ್ಬರೂ ಕಿವಿ ಮೇಲೆ ಹಾಕೊಂತ ಇಲ್ಲ.
ಹಾಂ
ಮೊನ್ನೆ ಮೊನ್ನೆ ಬಿಲ್ ಮಾಡ್ದಿರ ಇದ್ರು ಕೂಡ ಇಲ್ಲಿ ಬಂದಿದ್ದಾರೆ, ಏನೋ ಜೈ ಕರ್ಕೊಂಡು ಬಿಲ್ ಮಾಡೋಕ್ಕೆ.
ಹಾಂ ಹಾಂ
ನಾವು ಬಂದು ಕೇಳಿದೆ ಅವ್ರಿಗೆ, ಕಸನೇ ತೆಗ್ದಿಲ್ಲ, ಬಿಲ್ ಬಿಲ್ ಆ ಕಡೆ ಕರ್ಕೊಂಡ್ ಬಂದಿದ್ದಾರೆ ಮೆಂಬರು.
ಕೆಲಸನೇ ಮುಗ್ದಿಲ್ಲ.
ಹಾಂ
ನಾನು ಕೇಳಿದೆ, ಏನಪ್ಪ ನೀನು ಬಂದಿರೋದು ಅಂತ ಕೇಳಿದಾಗ ಅವರು ಬಿಲ್ ಮಾ ಇದು ಚರಂಡಿ ನೋಡಕ್ಕೆ ಬಂದಿ ನೋಡಿದ್ರ ಅಂತ ಕೇಳಿದೆ. ನೋಡಿದ್ರೆ ನೋಡಪ್ಪ ಒಂದು ಒಂದು ತೆನಿಕೆ ಕೂಡ ಇತ್ತಿಲ್ಲ, ನಾನು ಬಿಲ್ ಮಾಡಬೇಕು ಅಂದಂಗೆ ಹೆಂಗಾಗಪ್ಪ ಆಗುತ್ತೆ.
ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀರಾ ನೀವು ಪಂಚಾಯತಿಗೆ?
ನಾ ನಾವು ಪಂಚಾಯತಿಗೆ ಆಲ್ರೆಡಿ ಹೇಳಿದ್ದೀನಿ, ಎರಡು ಸಲ ಹೇಳಿದ್ದೀರಿ.
ಹಾಂ, ಏನು ಹೇಳ್ತಾರೆ?
ಮತ್ತು ಇದು ಜೈ ಅವರು ಬಂದಿದ್ರು, ಅವ್ರಿಗೂ ಹೇಳಿದ್ದೀನಿ. ಮೊನ್ನೆ ರೀಸೆಂಟಾಗಿ ಒಂದು ವಾರದಲ್ಲಿ ಹೋಗಿ ಮಂಡಲಲ್ಲೂ ಹೇಳ್ಬಿಟ್ಟು ಬಂದಿದ್ದೀನಿ ನಾನು.
ನೀವು ಹೇಳ್ದಾಗ ಏನಂತಾರೆ ಅವರು?
ಹಾಂ, ಇಲ್ಲಪ್ಪ ಕ್ಲೀನ್ ಮಾಡಿಸ್ತೀರಿ ಮಾಡಿಸ್ತೀರಿ ಅಂತಾರೆ.
ಹಾಂ.
ಇದುವರೆಗೂ ಯಾವುದೇ ವ್ಯವಸ್ಥೆ ನೋಡಿ ನೋಡಿ ನೀವು ನೋಡಿದ್ರಲ್ಲ ಈಗ ಯಾವ ಕಡೆ ಏನು ಮಾಡಿದ್ದಾರೆ ಏನು ಅನ್ನೋದು.